Hi all, ಎಲ್ರಿಗೂ ನಮಸ್ತೆ, welcome back to the channel. So ಇವತ್ತು ಏನಿಲ್ಲ, ಸಿಂಪಲ್ಲಾಗಿ ಸುಮ್ಮನೆ ನನಗೇನೋ ಒಂದು ನನಗೆ ಅನಿಸಿದ್ದು ಹೇಳಬೇಕು ಅಥವಾ ನನ್ನ ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ ಕನೆಕ್ಟ್ ಆಗಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇವಾಗ ಕ್ವಿಕ್ಕಾಗಿ ಒಂದು ಚಿಕ್ಕದಾಗಿ vlog ಮಾಡೋಣ ಅಂತ ಹೇಳಿ ನಿಮ್ಮ ಜೊತೆ ಕನೆಕ್ಟ್ ಆಗೋದಕ್ಕೆ ಈ vlog ಮಾಡ್ತಿರೋದಷ್ಟೇ. ಸೊ ನಮ್ಮ ಪಾಪು, ನನ್ನ ಮಗ ಇಲ್ಲೇ ಕೂತಿದ್ದಾರೆ, ನೋಡ್ತಾ ಇರ್ಬೋದು. ಅಂದರೆ ನಾವು ಊರಿಗೆ ಬಂದು ಒಂದು ವೀಕ್ ಆಯಿತು ಆಲ್ರೆಡಿ. ಒಂದು ವೀಕ್ ಆದ್ರೂ ನಾನು ಒಂದು ವೀಡಿಯೋನೂ ಮಾಡಲಿಲ್ಲ ಊರಲ್ಲಿ, ಒಂದು ವ್ಲಾಗ್ನೂ ಮಾಡಲಿಲ್ಲ. ಸೊ ಏನು ತಕೋ ಗೊತ್ತಿಲ್ಲ, ನನಗೆ ಈ ಸಲ ಅಷ್ಟೊಂದು vlog ಮಾಡಬೇಕು ಅಂತ ಏನ ಎಲ್ಲ ಅನ್ನಿಸ್ಲಿಲ್ಲ. ನಂಗೆ ಸ್ವಲ್ಪ ಬೇಜಾರು ಅನ್ನಿಸ್ತಿತ್ತು ಈ ಸಲ vlog ಮಾಡೋದಕ್ಕೆ ಮನಸ್ಸೇ ಬರ್ತಿರ್ಲಿಲ್ಲ. ಅದಕ್ಕೋಸ್ಕರ ಈ ಸಲ ವ್ಲಾಗ್ನೇ ಮಾಡಿಲ್ಲ. ಮತ್ತು ಇನ್ನೇನಿಲ್ಲ, ಇವತ್ತು ಹೊರಡ್ತಿದ್ವಿ ಊರಿಂದ. ಅದೇನೋ ಒಂಥರ ಬೇಜಾರು. ಅಂದರೆ ಊರಿಗೆ ಬರುವಂಥ ಊರಿಗೆ ಬರ್ಬೇಕಾಗಿರುತ್ತಲ್ಲ ಖುಷಿ, ಆ ಖುಷಿ ಹೋಗ್ಬೇಕಾಗಿರಲ್ಲ Mumbaiಗೆ ವಾಪಸ್ ಹೋಗ್ಬೇಕಾದ್ರೆ. ಸೊ ಪಾಪು ಬಿಟ್ಟು ಹೋಗ್ಬೇಕು ಅಂತ ಅದು ಇನ್ನೊಂದು ದೊಡ್ಡ ಬೇಜಾರು ಅಂತಲೇ ಹೇಳ್ಬೋದು. ಯಾರವ ಇದು? ಯಾರಿದು? ಹಾಂ, ಯಾರದು? ಹಾಂ, ನಮಗೂ ಇಷ್ಟನೇ ಪಾಪಂಗೆ ಕರ್ಕೊಂಡು ಹೋಗ್ಬೇಕು ಅಂತ. ಬಟ್ ನಾವು ಏನೇನೋ ಬೇರೆ, ಅಂದರೆ ನಾವೇನೋ ಫ್ಯೂಚರ್ಗೋಸ್ಕರ ಥಿಂಕ್ ಮಾಡ್ತೀವಿ, ಬಟ್ ಅದು ಯಾವುದೂ ಆ ಥರ ನಡೆಯಲ್ಲ. ಹಂಗೆ ನೋಡೋಣ, ಸ್ವಲ್ಪ ದಿನ ಇರಲಿ. ಅಂದರೆ ಅವ್ನಿಗೆ ಹೆಲ್ತು ಕೂಡ ಇಲ್ಲೇ ಚೆನ್ನಾಗಿದೆ. ಅವನು Mumbaiಲಿರುವಾಗ ಫಿಫ್ಟೀನ್ ಫಿಫ್ಟೀನ್ ಡೇಸ್ಗೂ ಜ್ವರ ಬರೋದು, ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾಗೋದು, ಅಲ್ಲೆಲ್ಲ ಪೊಲ್ಯೂಷನ್ನು, ಮತ್ತು ಇಲ್ಲಿ ಮನೇಲೇ ಇರಬೇಕಲ್ವ, ಈ ಥರ ಎಲ್ಲ ವಾತಾವರಣ Mumbaiಲಿ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಸೊ ಅದಕ್ಕೋಸ್ಕರ ಅವ್ನು ಇಲ್ಲಿ ಬಂದಮೇಲೆ, ಇಲ್ಲಿಗೆ ಬಂದು ಆಲ್ರೆಡಿ ಒಂದು ಒಂದು ಟೂ ಮಂತ್ಸ್ ಆಯಿತು. ಟೂ ಮಂತ್ಸಿಂದ ಒಂದ್ಸಲ ನನ್ಗೆ ಹುಷಾರು ತಪ್ಪಿಲ್ಲ. Mumbai ಇದ್ದರೆ ಹದಿನೈದು ದಿವಸಕ್ಕೂ ಕೂಡ ಹುಷಾರು ತಪ್ತಿರೋನು. ಅದಕ್ಕೋಸ್ಕರ ನಾವು ಅಂದ್ಕೊಂಡ್ವಿ. ಮತ್ತು ಇಲ್ಲಿಗೆ ಬಂದಮೇಲೆ ಅವ್ನು ವೆಯ್ಟ್ ಕೂಡ ಚೆನ್ನಾಗಿ, ಅಂದರೆ ವೆಯ್ಟ್ ನಾರ್ಮಲ್ ವೆಯ್ಟಿಗೆ ಬಂತು. ಅವಾಗ Mumbai ಇದ್ದಾಗ ಸ್ವಲ್ಪ ಸಣ್ಣನೇ ಇದ್ದ. ಆಮೇಲೆ ಇಲ್ಲಿಗೆ ಬಂದಮೇಲೆ ತುಂಬ ಚುರುಕಾಗಿದ್ದಾನೆ, ತುಂಬ ಮಾತಾಡ್ತಾನೆ, ತುಂಬ ಅಂದರೆ ತುಂಬ ಎಲ್ಲನೂ ಕಲ್ತ್ಬಿಟ್ಟಿದ್ದಾನೆ ಇವಾಗ. ಅಂದರೆ ಅವಾಗಿದ್ದಕ್ಕೂ ಇವಾಗಿರೋದಕ್ಕೂ ತುಂಬ ಡಿಫ್ರೆನ್ಸ್ ಅಂತ ಅನ್ನಿಸ್ತಿದೆ. ಅದಕ್ಕೋಸ್ಕರ ನಮಗೂ ಅಂದರೆ ಇಲ್ಲೇ ಇರಲಿ, ಇವ್ನು ಹೆಲ್ತ್ಗೋಸ್ಕರನಾದರೂ ಇರಲೇ ಇರಬೇಕು ಅನ್ನೋದು ನಾವು ಅಂತ ಅನ್ಕೊತಿದ್ವಿ. ಅಂದರೆ ಏನೇ ಆದ್ರೂ ನಮ್ಮ ಪ್ರೀತಿ ಸಿಗಲ್ಲ ಅಲ್ವ ಮಕ್ಳಿಗೆ, ಅದೊಂದು ಬೇಜಾರು ಬಿಟ್ಟರೆ ಅವ್ನ ಹೆಲ್ತ್ ವೈಸ್ ನೋಡೋದಾದರೆ ಅವ್ನಿಗೆ ಊರೇ ಬೆಟರ್ ಅಂತ ಅನ್ಸುತ್ತೆ ನಮಗೆಲ್ರಿಗೂ. ಏನಂತ ಅಂದರೆ ಇವಾಗ ಅವ್ರ ಇಮ್ಯುನಿಟಿ ಪವರ್ಗೆ ಒಂದು ಬೇಸ್ಮೆಂಟ್ ಥರ ಚಿಕ್ಕ ಮಕ್ಳು ಇರುವಾಗ. ಸೊ ಇವಾಗ ಅವ್ರು ಸ್ಟ್ರಾಂಗ್ ಆಗಿದ್ರೆ, ಸ್ಟ್ರಾಂಗ್ ಆಗಿ ಇಮ್ಯುನಿಟಿ ಪವರ್ ಇದ್ದರೆ, ಅವರು ಹೆಲ್ತ್ ಚೆನ್ನಾಗಿದ್ರೆ ಮುಂದೆನೂ ಅಷ್ಟೊಂದು ಕಾಯಿಲೆ ಬೀಳಲ್ಲ ಮಕ್ಕಳುಗಳು, ಚೆನ್ನಾಗಿ ಸ್ಟ್ರಾಂಗ್ ಆಗಿರ್ತವೆ. ಬಟ್ ಇವಾಗಲೇ ಅವ್ರಿಗೆ ತುಂಬ ವೀಕ್ ಆಗಿದ್ರೆ, ಅವ್ರ ಇಮ್ಯುನಿಟಿ ಪವರ್ ಎಲ್ಲ ಚೆನ್ನಾಗಿಲ್ಲ ಅಂತಂದರೆ ದೊಡ್ಡವರಾದ್ಮೇಲೂ ಹಂಗೇನೆ ಜ್ವರ ಬರ್ತಾನೆ ಇರ್ತದೆ, ವೀಕ್ ಆಯ್ತಾರೆ, ಅವ್ರಿಗೆ ಅಷ್ಟೊಂದು ಇಮ್ಯುನಿಟಿ ಪವರ್ ಎಲ್ಲ ಇರಲ್ಲ ಅಂಥ ವಾತಾವರಣದಲ್ಲಿ ಬೆಳೆದ್ರೆ. ಇಲ್ಲಿ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಇಲ್ಲಿ ನಮಗೇನೋ ಒಂಥರ ಖುಷಿ ಆಯ್ತು, ಇಲ್ಲಿ ನಮಗೊಂಥರ ಬೇಜಾರು. ಆ ಬೇಜಾರು ಬಿಟ್ಟರೆ ಇನ್ನು ಈ ಊರಲ್ಲಿ ನೋಡೋದಕ್ಕೆ ನಮಗೂ ತುಂಬಾ ಖುಷಿ. ಯಾಕಂದರೆ ಅಲ್ಲಿ ಗಾರ್ಡನಿಗೆ ಮಾತ್ರ ಕರ್ಕೊಂಡು ಹೋಗ್ಬೇಕು, ಅದು ಬಿಟ್ಟರೆ ಇನ್ನೆಲ್ಲೋ ಓಡಾಡೋದಕ್ಕೆ ಆಗಲ್ಲ, ಮನೆಯೊಳಗೆ ಇರಬೇಕು ಯಾವಾಗ್ಲೂ. ಇನ್ನು ಮನೇಲಿ ಆ ಚಿಕ್ಕ ಮನೆಗಳು, ಅದು ಅವ್ನಿಗೆ ತುಂಬ ಹಿಂಸೆ ಓಡಾಡೋದಕ್ಕೆಲ್ಲ, ಅವ್ನಿಗೆ ತುಂಬ ಹಿಂಸೆ ಆಗೋದು. ಮತ್ತು ಅಲ್ಲಿರುವಾಗ ಅವನು ಮುಂಬೈಲಿ ಇರೋಷ್ಟು ದಿನ ಇವನು ಅಂದರೆ ಫುಲ್ ನಡೆಯೋ ನಡೆದಾಡೋನು ಚೆನ್ನಾಗೇನೆ, ಬಟ್ ಜಾಸ್ತಿ ಬೀಳೋದು ಏಳೋದು ಹಿಂಗೆ ಮಾಡೋನು. ಬಟ್ ಇಲ್ಲಿಗೆ ಬಂದಮೇಲೆ ಒಂದು ಸ್ವಲ್ಪನೂ ಬೀಳಲ್ಲ, ತುಂಬ ಚೆನ್ನಾಗಿ ಓಡಾಡ್ತಾನೆ, ತುಂಬ ಸ್ಟ್ರಾಂಗ್ ಆಗಿದ್ದಾನೆ ಅಂತ ನಮ್ಗನ್ಸುತ್ತೆ. ಸೊ ಅದಕ್ಕೋಸ್ಕರ ಇಲ್ಲೇ ಬಿಟ್ಟೋಗ್ಬೇಕು ಅಂತ ಮತ್ತೆ ಡಿಸೈಡ್ ಆದ್ವಿ. ಅದು ಏನೋ ಒಂಥರ ಮಕ್ಳ ಜೊತೆ ಬೇಡ ಬಿಟ್ಟೋಗೋದು, ಜೊತೆಗೆ ಇರಲಿ, ಅಲ್ಲೇ ನೋಡ್ಕೊತೀನಿ, ಇನ್ನೂ ಚೆನ್ನಾಗಿ ನೋಡ್ಕೊತೀನಿ ಅಂತ ನಾವು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಚಿನ್ನಮ್ಮ ಬಿದ್ಬಿಡ್ತೀಯ, ಹಂಗೆ ಆಡಬಾರ್ದು. ನಾವೆಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಅಲ್ಲಿ ವಾತಾವರಣನೇ ಹಂಗಿದೆ. ಫಿಫ್ಟೀನ್ ಡೇಸ್ಗೂ ಕೂಡ ಅವ್ನು ಜ್ವರ ಬರ್ತಿತ್ತು. ಮತ್ತು ಯಾವಾಗ ಜ್ವರ ಬಂದ್ರೂ ಅವ್ರಿಗೆ ಇನ್ಫೆಕ್ಷನ್ ಆಗಿದೆ ಇನ್ಫೆಕ್ಷನ್ ಆಗಿದೆ ಅಂತಲೇ ಹೇಳ್ತಿದ್ರು. ನಾವು ತುಂಬ ಕೇರಾಗಿ ನೋಡ್ಕೊಳ್ಳೋ ನಿಜವಾಗ್ಲೂ. ನಾವು the daily ಅವನಿಗೆ ಪ್ರತಿಯೊಂದನ್ನು ಅಂದರೆ ನ್ಯೂಟ್ರಿಷನ್ ಆಗಿರ್ಬೋದು, ಅದನ್ನೆಲ್ಲ ತುಂಬ ಗಮನ ಇಟ್ಟು ನಾನು ಊಟ ತಿಂಡಿ ಎಲ್ಲ ಕೊಡುವೆ. ತುಂಬ ಕ್ಲೀನಾಗಿ ಕೂಡ ಮೇಂಟೈನ್ ಮಾಡುವೆ. ಅಂದ್ರೂ ಅಷ್ಟು ಕ್ಲೀನಾಗಿದ್ರು ಅಲ್ಲೆಲ್ಲ ಜ್ವರ ಬರೋದು. ಬಟ್ ಮುಂಬ ಇಲ್ಲಿ ಊರ ಕಡೆ ಅವ್ರು ಎಲ್ಲಿ ಬೇಕಲ್ಲಿ ಸುತ್ತಾರೆ, ಮಣ್ಣೊಳಗೆಲ್ಲ ಆಟ ಆಡ್ತಾರೆ, ಕುರಿ ಆಡು ಎಲ್ಲನೂ ನೋಡ್ತಾರೆ, ಅವ್ರ ಜೊತೆ ಎಲ್ಲ ಇಂಟ್ರಾಕ್ಷನ್ ಮಾಡ್ತಾರೆ. ಅಂದ್ರೂ ಇಲ್ಲಿ ಅವ್ನಿಗೊಂದು ಸ್ವಲ್ಪನೂ ಜ್ವರ ಬಂದಿಲ್ಲ ಒಂದ್ಸಲನೂ. ತುಂಬ ಚೆನ್ನಾಗಿದ್ದಾನೆ. ಸೊ ನಮಗೂ ಒಂಥರ ಆಸೆ, ಯಾರೇ ಪೇರೆಂಟ್ಸ್ಗಾದ್ರೂ ಅವ್ರ ಹೆಲ್ತ್, ಮಕ್ಳು ಹೆಲ್ತ್ ಬಗ್ಗೆ ತುಂಬ ಕಾನ್ಷಿಯಸ್ ಇರುತ್ತಲ್ವಾ. ಸೊ ಹಂಗೆ ಒಂದು ಟೂ ಮಂತ್ಸ್ ಇರಲಿ ಅಂತ ಅಂದ್ಕೊಂಡಿದ್ವಿ. ನಾನು ಟೂ ಮಂತ್ಸ್ ಇರಲಿ, ಆಮೇಲೆ ಕರ್ಕೊಂಡು ಹೋಗ್ಬೇಕಾ ಏನು ಮಾಡಬೇಕು ಅಂತ ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳಿ ನಾನು ಟೂ ಮಂತ್ಸ್ಗೋಸ್ಕರ ಇವಾಗ ಮತ್ತೆ ಬಿಡ್ತಿದ್ದೀವಿ ಇವನ್ನ. ಅದೊಂದೇ ಬೇಜಾರಷ್ಟೇ, ಇನ್ನೇನಿಲ್ಲ. ನನಗೆ ಊರಿಗೆ ಬರಬೇಕು ಅಂತ ಅಂದರೆ ಊರಿಗೆ ಬರೋದ್ಕಿಂತ ಅಂದರೆ ಪ್ಲ್ಯಾನ್ ಮಾಡ್ತೀವಲ್ಲ ಊರಿಗೆ ಬರಬೇಕು ಅಂತ, ಆವಾಗಲೇ ಟೆನ್ಷನ್ ಆಗಿಬಿಟ್ಟಿರುತ್ತೆ ನನಗೆ. ಈಗ ವಾಪಸ್ ಮತ್ತೆ ಹೆಂಗೆ ಬಿಟ್ಟು ಬರೋದು, ಹೋದರೆ ಅದ್ರ ಬದಲು ಹೋಗೋದೇ ಬೇಡ ಅಂತ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಈ ಸಲ ನನಗೆ ನನ್ನ ಹಸ್ಬೆಂಡ್ ಟ್ರೈನ್ ಟಿಕೆಟ್ ಬುಕ್ ಮಾಡಬೇಕಾದ್ರೆ ಬೇಡ, ನಂಗೆ ಮತ್ತೆ ಬಿಟ್ಟು ಬರಬೇಕು ಅಂದರೆ ಬೇಜಾರಾಗುತ್ತೆ, ಹೋಗೋದೇ ಬೇಡ ಅಂತ ಹೇಳ್ತಿದ್ದೆ ನಮ್ಮ. ಆಮೇಲೆ ನನ್ನ ಹಸ್ಬೆಂಡ್ ಹೇಳ್ತಾರೆ ಇನ್ನೊಂದು ಸ್ವಲ್ಪ ದಿನ ಇದ್ಬಿಟ್ಟೆ ಬಾ ನೀನು ಅಂತ. ಬಟ್ ನನಗೆ ಆಮೇಲೆ ನಾನು ಒಬ್ಬಳೇ ಬಿಟ್ಟು ಹೋಗೋಕ್ಕಂತೂ ಇನ್ನೂ ಆಗಲ್ಲ. ನನ್ನ ಹಸ್ಬೆಂಡ್ ಜೊತೆ ಅಂದರೆ ಹೆಂಗೋ ಹೋಗ್ಬಿಡ್ತೀನಿ, ಅವ್ರು ಹೆಂಗೋ ಸ್ವಲ್ಪ ಸಮಾಧಾನ ಮಾಡ್ತಾರೆ. ಇಲ್ಲ ನಾನು ಒಬ್ಬಳೇ ಇವನೊಂದು ಬಿಟ್ಟು ಹೋಗ್ತೀನಿ ಅಂದರೆ ಅದು ಆಗದೆ ಇರೋ ಮಾತೇನೆ. ಚಿನ್ನಮ್ಮ ಹಂಗೆ ಮಾಡಬಾರ್ದು. ಗುಡ್ ಬಾಯ್ ಅಲ್ವಾ ನೀನು? ಗುಡ್ ಬಾಯ ನೀನು? ನಿನ್ನ ಹೆಸ್ರೇನವ? ಅಮ್ಮ ನಿನ್ನ ಹೆಂಗೆ ಕೂಗುತ್ತವ? ಹ್ಞೂ ಸರಿಯಾಗಿ ಹೇಳ್ಬೇಕು ಜೋರಾಗಿ. ಅಮ್ಮ ನಿನ್ನ ಹೆಂಗೆ ಕೂಗುತ್ತೆ? ಇವಾನು ಅಂತ. ನಾನು ಹೋಗೋಣ ಬೊಂಬೈಗೆ ಹೋಗೋಣ ನಾನು. ಹಾಂ, ಬೊಂಬೈಗೆ ಹೋಗೋಣ ನಾನು.
ಅಂತಾನೆ ಅಂತಾನೆ ಅವನು. ಅಂದರೆ ಇವಾಗಂತೂ ನಾವು ಬಂದು ನಮ್ಮನ್ನು ಬಂದಮೇಲೆಲ್ಲ ಅವ್ನು ಚೆನ್ನಾಗಿ ನಮ್ಮನ್ನು ಕಂಡಿಡ್ದು, ನಮ್ಮನ್ನೇನು ಮರ್ತಿರ್ಲಿಲ್ಲ ಅವನು. ಬಟ್ ಆಮೇಲೆ ಇಲ್ಲಿಗೆ ಬಂದಮೇಲೆ ನಮ್ಮ ಜೊತೆನೇ ಅವನೇ. ಅಂದರೆ ಅಜ್ಜಿ ಜೊತೆ ಎಲ್ಲ ಅವ್ನು ಬೆಳೆದಿರೋದಲ್ವ, ಆದರೂ ಅಜ್ಜಿಯವ್ರ ಇವಾಗ ಅಜ್ಜಿಯವ್ರ ಜೊತೆ ಹೋಗಲ್ಲ. ನಮ್ಮ ನಕ್ರ ಅವನಿಗೆ. ಅಮ್ಮ ಅಪ್ಪ ಬಂದಮೇಲೆ ನಮ್ಮ ನಕ್ರ ಬಂದು ತುಂಬ ಜಾಸ್ತಿ, ಇನ್ನೂ ಜಾಸ್ತಿ ಅವನು ಕಿತಾಪತಿ ಎಲ್ಲ ಮಾಡೋದು ಹಿಂಗೆ ಮಾಡ್ತಿದ್ದ. ಆಮೇಲೆ ಬಟ್ ರಾತ್ರಿ ಮನಿಕೋಬೇಕಾದ್ರೆ ನಮ್ಮ ಅಮ್ಮನೇ ಬೇಕು. ನಾನು ಒಂದಿನ ನನ್ನ ಜೊತೆ ಮನಗಿಸ್ಕೊಂಡೆ, ಬಟ್ ಅಮ್ಮ ಮನಿಕೊಂಡು ಆಮೇಲೆ ಮಧ್ಯರಾತ್ರಿ ಎದ್ಬಿಟ್ಟು ನಮ್ಮ ಅಮ್ಮನ ಕೇಳ್ತಿದ್ದ. ಆಮೇಲೆ ನಾನು ಅಮ್ಮನ ಜೊತೆನೇ ಮನಗಿಸ್ಕೊಂಡು ಮನಿಕೊಂತಿದ್ದೆ. ಇಷ್ಟು ದಿನ ಒಂದು ವಾರ ಆಯಿತು. ಆಮೇಲೆ ಇಷ್ಟು ಒಂದು ವಾರ ಹೆಂಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಪ್ರತಿದಿನ ಸುತ್ತಾಡೋದು, ಬರೀ ಇದೇ ಅಲ್ಲಿ ಇಲ್ಲಿ ಸುತ್ತಾಡೋದು ಇದೇ ಆಯ್ತಿತ್ತಲ್ಲ. ಸೊ ನಾನು ವ್ಲಾಗ್ನು ಮಾಡಲಿಲ್ಲ. ನಮ್ಮ ಪಾಪು ಇವನ್ನ ಕರ್ಕೊಂಡು ಸುತ್ತಾಡವಲ್ವಾ, ಸೊ ಅದಕ್ಕೋಸ್ಕರ ನಾನು ಅಷ್ಟು vlog ಮಾಡೋದಕ್ಕೆ ಹೋಗಲಿಲ್ಲ. ನಾನು ಈ ಟೈಮ್ನ ಒಳ್ಳೆ ಮೆಮೊರಿಯಾಗಿ, ಅಂದರೆ ಒಳ್ಳೆ ಸ ಏನು ಟೆನ್ಷನ್ ಇಲ್ದಲೇ ಕಳಿಬೇಕು ಅಂತ. ಯಾಕಂದರೆ vlog ಮಾಡಬೇಕು ಅಂದರೆ ಸ್ವಲ್ಪ ಟೆನ್ಷನು, ವೀಡಿಯೋ ಮಾಡಬೇಕು ಅಂತ ಎಲ್ಲ, ಆಮೇಲೆ ಎಡಿಟಿಂಗ್ ಎಲ್ಲ ಮಾಡಬೇಕು. ಅದಕ್ಕೋಸ್ಕರ ನಾನು ಇಷ್ಟು ದಿನ ವ್ಲಾಗ್ಸು ಮಾಡಲಿಲ್ಲ. ಇನ್ನು ಇವಾಗ ನನ್ನ ಹಸ್ಬೆಂಡ್ ಚನ್ನರಾಯಪಟ್ಟಣಕ್ಕೆ ಹೋಗಿದ್ದಾರೆ. ಅಂದರೆ ನಮ್ಮ ಲಗೇಜ್ನೆಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇಟ್ಬಿಟ್ಟು ಬರೋದಕ್ಕೆ. ಇವಾಗ Mumbai ಹೊರಟಿದ್ದೀವಲ್ವ, ಸೊ ಅದಕ್ಕೆಲ್ಲ ಜಾಸ್ತಿ ಲಗೇಜ್ ಇರುತ್ತೆ, ಇಲ್ಲಿದ್ದು ತಗೊಂಡೋಗೋದು ಅದನ್ನೆಲ್ಲ ಸ್ವಲ್ಪ ಇಟ್ಬಿಟ್ಟು ಬರ್ತೀನಿ, ಆಮೇಲೆ ಮತ್ತೆ ಹೋಗೋಣ ನಾವು ಅಂತ ಹೇಳಿ. ಇಷ್ಟೇ. ಇವಾಗ ಈ ಸದ್ಯಕ್ಕೆ ಮನೇಲಿ ಯಾರೂ ಇರಲಿಲ್ಲ, ಅದಕ್ಕೋಸ್ಕರ ಈ vlog ಮಾಡ್ತಿರೋದು. ನಿಜವಾಗ್ಲೂ ನಾನು ಈ vlog ಮಾಡ್ತಿರ್ಲಿಲ್ಲ ಅನ್ಸುತ್ತೆ. ಸಡನ್ನಾಗಿ ಪ್ಲ್ಯಾನ್ ಆಗಿ ಏನೋ ಒಂದು ನನಗೆ ಅನ್ಸಿದ್ದು, ನನ್ನ ಮನಸ್ಸಲ್ಲಿ ಏನೋ ಒಂಥರ ನಂಗೆ ಬೇಜಾರಿತ್ತಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ vlog ಮಾಡಿದ್ದಷ್ಟೇ. ಚಿನ್ನಮ್ಮ ಶೋ ಎಷ್ಟು ಮಾತಾಡ್ತೀರಾ ನೀವು? ಇನ್ನು ಇನ್ನೇನಿಲ್ಲ. ಅಂದರೆ ನನಗೆ ನಾನು ಹೇಳಿದ್ದೆ ನನ್ನ ವ್ಲಾಗ್ಸ್ನ ಕಂಟಿನ್ಯೂಸ್ ಆಗಿ ಹಾಕ್ತೀನಿ ಅಂತ ಎಲ್ಲ, ಬಟ್ ನಾನು ವ್ಲಾಗ್ಸೇ ಮಾಡೋದಕ್ಕಾಗಲಿ, ಅದೇನೋ ಗೊತ್ತಿಲ್ಲ ನನಗೆ ಇತ್ತೀಚೆಗೆ ತುಂಬಾ ನನಗೆ ಬೇಜಾರು ಅನಿಸುತ್ತೆ. ಏನು ಕೆಲಸ ಮಾಡೋದಕ್ಕೂ ಮನ್ಸು ಬರಲ್ಲ, ಹೆಂಗಾಗ್ಬಿಟ್ಟಿದೆ. ಸೊ ಸೋಷಿಯಲ್ ಮೀಡಿಯಾದಂತೂ ಫುಲ್ ಇನ್ಆ್ಯಕ್ಟಿವ್ ಆಗಿಬಿಟ್ಟಿದ್ದೀನಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನೀಗ ಅದು ಮೀಶೋದು ಎಲ್ಲ ರೀಲ್ಸ್ ಮಾಡಿದ್ನಲ್ಲ, ಅದು ಕೂಡ ಮಾಡ್ತಿಲ್ಲ. ಏನೋ ಒಂಥರ ಬೇಜಾರು, ಏನು ಮಾಡಬೇಕು ಮುಂದೆ ಅಂತಲೇ ಗೊತ್ತಾಗ್ತಿಲ್ಲ ಆ ಥರ. ಅಂದರೆ ನನಗೆ ನಮ್ಮ ಪಾಪು ಅವ್ನು ಬಿಟ್ಟಿದ್ದೀನಲ್ಲ, ಸೊ ನನಗೆ ನನ್ಗೆ ಎಲ್ಲೂ ಏನು ಕೆಲಸದಲ್ಲೂ ನಂಗೆ ಮನಸ್ಸೇ ಹಾಕೋದಕ್ಕಾಗ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ. ಯಾವಾಗಲೂ ಏನೋ ಒಂಥರ ಮಂಕಾಗೆ ಇರೋ ಥರ ಅನಿಸ್ತಿರುತ್ತೆ ನಂಗೆ. ಏನು ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ ಯಾರ ಜೊತೆನೂ.
ಅಮ್ಮ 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 ಅಮ್ಮ.
ಸೊ ಇನ್ನೇನಿಲ್ಲ, ನಿಮ್ಮ ಜೊತೆ ಎಲ್ಲ ಹಿಂಗೆ ಸುಮ್ಮನೆ ಮಾತಾಡ್ಬೇಕು ಅನ್ನಿಸ್ತು ಅಂತ ಈ vlog ಮಾಡಿದಷ್ಟೇ. ಇನ್ನೇನಾದ್ರು ನಿಮ್ಗೆ ಸಜೆಷನ್ ಕೊಡೋದಿದ್ರೆ, ಅಂದರೆ ಪಾಪುನ ಇಲ್ಲೇ ಬಿಟ್ಟಿರಲ್ಲ ಅವ್ನ ಹೆಲ್ತ್ಗೋಸ್ಕರ, ಅಥವಾ ನನ್ನ ಜೊತೆನೇ ಮಡಿಕೊಳ್ಳ, ಏನು ಅಂತ ನಿಮ್ಗೇನಾರು ಅನಿಸಿದ್ರೆ ಪ್ಲೀಸ್ ನಂಗೆ ಕಮೆಂಟ್ ಮಾಡಿ, ನಾನು ಎಲ್ಲ ಕಮೆಂಟ್ಸ್ನ ಓದ್ತೀನಿ. ಅಂದರೆ ನನಗೀಗ ಜಾಬ್ಗೆ ಹೋಗ್ಬೇಕಾ ಅಂತಲೂ ಗೊತ್ತಾಗ್ತಿಲ್ಲ, ಅಥವಾ ಏನಾದರೂ ಕಲಿಬೇಕಾ, ಏನಾದರೂ ಕಲ್ತು ಏನಾದರೂ ಸ್ಟಾರ್ಟ್ ಮಾಡೋಣ ಅಂತಲೂ ಗೊತ್ತಾಗ್ತಿಲ್ಲ. ಆ ಥರ ಒಂಥರ ಫುಲ್ ಕನ್ಫ್ಯೂಷನಲ್ಲಿದ್ದೀನಿ. ಏನಂತಕ್ಕೂ ನನಗೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗ್ತಿಲ್ಲ. ಅದೇ ನಂದು ಮೇಯ್ನ್ ಪ್ರಾಬ್ಲಮ್ ಆಗಿರೋದು. ಅಂದರೆ ಪಾಪನ ಬಿಟ್ಟು ಬಂದಮೇಲೆ ನನಗೆ ಏನಂತಲೂ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗ್ತಿಲ್ಲ ನಿಜವಾಗ್ಲೂ. ನಮ್ಮ ಪಾಪು ಇದ್ದಾಗ ನಾನು ತುಂಬ ಅಂದರೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೆ ಸೋಷಿಯಲ್ ಮೀಡ್ಯಾದಲ್ಲಿ. ಯಾವಾಗ ಯೂಟ್ಯೂಬ್ ವೀಡಿಯೋಸ್ಗಳನ್ನೂ ಚೆನ್ನಾಗಿ ಹಾಕ್ತಿದ್ದೆ, ಚೆನ್ನಾಗಿ ವ್ಯೂಸ್ ಎಲ್ಲ ಬರ್ತಿತ್ತು. ನಮ್ಮ ಪಾಪುನ ಯಾವಾಗ ನಾನು ಬಿಟ್ಟು ಬಂದೆ ಆವಾಗಲಿಂದನೇ ನಾನು ಫುಲ್ ಇನ್ಆ್ಯಕ್ಟಿವ್ ಆಗಿಬಿಟ್ಟಿರೋದು. ಏನದು ಏನದು ಬಾಯಿಗೆ ಹಾಕೊಂಡು ಛೀ ಹಾಕಬಾರ್ದು, ಗೂಸ್ಕೊಡ್ತೀನಿ, ಬಾಯಿಗೆ ಹಾಕಬಾರ್ದು. ಹಾಂ, ಆ ಥರ ಅಂದರೆ ನಮ್ಮ ಪಾಪು ಇರೋಷ್ಟು ದಿನ ನಾನು ತುಂಬ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿದ್ದೆ. ಅಂದರೆ ಬ್ಯುಸಿಯಾಗಿದ್ರೂ ಕೂಡ ಆ್ಯಕ್ಟಿವ್ ಆಗಿದ್ದೆ ಆವಾಗ. ಇವಾಗ ಫ್ರೀ ಆಗಿದ್ದೀನಿ ಅಂದರೂ ನನಗೆ ಮನ್ಸಾಗ್ತಿಲ್ಲ ಆ ಥರ. ಇದಿಷ್ಟೇ, ಇನ್ನೇನಿಲ್ಲ. ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಅಂದರೆ ನನಗಿನ್ನೇನು ಹೇಳಬೇಕಂತ ಅನ್ನಿಸ್ತಿಲ್ಲ, ಅದಕ್ಕೋಸ್ಕರ ನೋಡೋಣ. ನನ್ನ ಹಸ್ಬೆಂಡ್ ಬಂದರೆ, ಇವಾಗ ಬೇಗ ಬಂದರೆ ಅವ್ರ ಜೊತೆ ಮಾತಾಡಿಸ್ತೀನಿ, ಇಲ್ಲ ಅಂತಂದರೆ ಈ vlog ಇಲ್ಲಿಗೆ ಎಂಡ್ ಆಗುತ್ತೆ. ಬಾಯ್ ಮಾಡು ಚಿನ್ನಮ್ಮ, ಬಾಯ್ ಮಾಡು ಬಂಗಾರಿ. ಹೇಳು ಟಾಟಾ, ಸಿ you, bye bye ಹೇಳು.
Tata, bye.
See you,
See you.
love you all.
Love you all. Company.
ಹೇಳು ಇಲ್ಲಿ ಚಿನ್ನಮ್ಮ, ಫ್ಲೈಯಿಂಗ್ ಕಿಸ್ ಕೊಡಮ್ಮ. ಹುಷಾರಾಗಿರ್ಬೇಕು ಆಯ್ತಾ? ಹಾಂ, ಹುಷಾರಾಗಿರ್ಬೇಕು. ಹಾಂ, ಹುಷಾರಾಗಿರ್ಬೇಕು ಆಯ್ತಾ ನೀನು? ಹ್ಞೂ <laughs> ಸರಿ, ಬಾಯ್,
Bye.
Love you.
Love you.
ಹ್ಞೂ.